ಹಾಯ್ ಎಲ್ರಿಗೂ. ನೋಡಿ, ಲಗೇಜೆಲ್ಲ ಪ್ಯಾಕ್ ಮಾಡಿ ರೆಡಿಯಾಗಿದೆ, ರೋಪೆಲ್ಲ ಹಾಕಿ ರೆಡಿಯಾಗಿದೆ. ಒಂದು ಚಿಕ್ಕ ಬಾಕ್ಸ್ ಕೂಡ ಇದೆ. ಇವತ್ತು ಬೆಳಿಗ್ಗೆ ಹೋಗೋದು. ಫ್ಲೈಟ್ 11:30ಗೆ ಏನೋ ಉಂಟು, ನಮಗೆ ಒಂದು 7:30ಗೆ ಹೋಗಬೇಕು. 7:30ಗೆ ನೋಡಿ ಈಗ ಹೋಗ್ತಾ ಇದ್ದೇವೆ. ನೋಡಿ, ಇದು ಕಾಣೋದು, ರೈಟ್ ಸೈಡಲ್ಲಿ ಕಾಣೋದು ಎಲ್ಲ ಏರ್ಪೋರ್ಟು. ಎಷ್ಟು ಉದ್ದ ಇದೆ ನೋಡಿ, ಎಷ್ಟು ದೊಡ್ಡ ಏರ್ಪೋರ್ಟು ನೋಡಿ. ನೋಡಿ, ಇದು ಏರ್ಪೋರ್ಟ್ ಎಷ್ಟು ಉದ್ದಕ್ಕೆ ಕೂಡ. ಈ ಟೈಮಲ್ಲಿ ಫ್ಲವರ್ಸ್ ಎಲ್ಲ ನೋಡಲಿಕ್ಕೆ ಖುಷಿ ಆಗ್ತದೆ ಚಳಿಗಾಲದಲ್ಲಿ. ರೋಡ್ ಎಲ್ಲಿ ನೋಡಿದರೂ ಫ್ಲವರ್ಸ್. ಅದೇ ನಂದು ಇಂಡಿಗೋ ಫ್ಲೈಟ್. ಸ್ವಲ್ಪ ನಡಿಲಿಕ್ಕೆ ಸ್ವಲ್ಪ ಜಾಸ್ತಿ ಇದೆ ಇಂಡಿಗೋ ಫ್ಲೈಟಲ್ಲಿ. ನಾನು ಅಕ್ಟೋಬರಲ್ಲಿ ಬರುವಾಗ ಕೂಡ ಇಂಡಿಗೋ ಫ್ಲೈಟಲ್ಲಿ ಬಂದದ್ದು. ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಬಂದದ್ದು. ಇವರದ್ದು ಫ್ಲೈಟಿದ್ದು ಲಾಸ್ಟ್ ಟೈಮ್ ನನಗೆ ಕೊಡಲೇ ಇಲ್ಲಲ್ಲ ಅವರು, ನಾವು ಬುಕ್ ಮಾಡಿ ಕೂಡ ಕೊಡಲೇ ಇಲ್ಲ. ಅದಕ್ಕಾಗಿ ಈ ಸಲ ಮನೆಯಲ್ಲೇ ನಾವು ಬ್ರೇಕ್ಫಾಸ್ಟ್ ಮಾಡಿ ಬಂದಿದ್ದೇನೆ. ಮತ್ತು ಕೊಡದಿದ್ದರೆ ಹಾಗೆ ಹೀಗೆ ಅಂದರೆ ಮತ್ತು ಅದಕ್ಕಾಗಿ. ಮತ್ತು ಲಾಂಜಿಗೆ ಕೂಡ ಹೋಗಲಿಕ್ಕೆ ಉಂಟು ನನಗೆ, ಆದರೆ ಟೈಮ್ ಸಿಕ್ಕಿದರೆ ಮಾತ್ರ ಹೋಗ್ತೇನೆ. ಅಂದರೆ ಇಲ್ಲಿ ತುಂಬ ನಡಿಲಿಕ್ಕೆ ಉಂಟು ಟರ್ಮಿನಲ್ 1ನಲ್ಲಿ. ಹಾಗಾಗಿ ಟರ್ಮಿನಲ್ 2 ಆದರೆ ಒಳ್ಳೆಯದು. ಇದು ಟರ್ಮಿನಲ್ 1 ಅಲ್ವಾ, ತುಂಬ ನಡಿಲಿಕ್ಕೆಲ್ಲ ಉಂಟು. ಇದು ನೋಡಿ ಎಲ್ಲ ಏರ್ಪೋರ್ಟ್ ಎಷ್ಟು ಎಲ್ಲ ಕಾಣ್ತದಲ್ವ, ಇದು ಅಷ್ಟು ದೊಡ್ಡದು ಏರ್ಪೋರ್ಟ್ ಅದು. ಹಾಗಾದರೆ ಎಷ್ಟು ದೊಡ್ಡದಿರ್ಬೋದು ನೋಡಿ. ಅದಕ್ಕಾಗಿ ನಾನು ಬ್ರೇಕ್ಫಾಸ್ಟ್ ಮಾಡಿಯೇ ಬಂದಿದ್ದೇನೆ. ಏನು ಅಲ್ಲಿ ಆಗದಿದ್ದರೆ, ಲಾಂಜಿಗೆ ಎಲ್ಲ ಹೋಗಲಿಕ್ಕೆ ಆಗದಿದ್ದರೆ ಮತ್ತೆ ಅದಕ್ಕೆ ತಿಂದು ಬಂದದ್ದು.
In 400 meters, turn right. Head north. In 100 meters, slight left. Slight left, then slight left.
ನನ್ನ ಹಸ್ಬೆಂಡು ನನ್ನನ್ನು ಏರ್ಪೋರ್ಟಿಗೆ ಬಿಟ್ಟು ಮತ್ತೆ ಅವರು ಅಲ್ಲಿಂದ ಆಫೀಸಿಗೆ ಹೋಗ್ತಾರೆ.
Slight left, then take the ramp to Airport Road.
ಇಲ್ಲಿ ಪಾರ್ಕಿಂಗ್ ಎಲ್ಲ ಇಡಬೇಕಲ್ಲ, ಅದಕ್ಕೆ ಎಷ್ಟು ಒಂದು ಸಲ ಎಂಟ್ರಿ ಆದರೆ ಪಾರ್ಕಿಂಗ್ ಚಾರ್ಜ್ ಹಾಕ್ತಾರೆ ಅವರು. ಗಂಟೆಗೆ ಎಷ್ಟು ಉಂಟು. ಈಗ ಏರ್ಪೋರ್ಟ್ ಒಳಗೆ ಬಂದೆವು. ಇಲ್ಲಿ ಏನಂದರೆ, ಇದು ಟರ್ಮಿನಲ್ 1 ಅಲ್ವಾ, ಟರ್ಮಿನಲ್ 1ನಲ್ಲಿ ಲಗೇಜಿಗೆ ರೋಪ್ ಹಾಕ್ಲಿಕ್ಕೆ ಇಲ್ಲಂತೆ. ನಮ್ಮ ಬ್ಯಾಗಿಗೆಲ್ಲ ಈಗ ರೋಪ್ ಹಾಕ್ಲಿಕ್ಕೆ ಇಲ್ಲಂತೆ. ನಮಗೆ ಅದು ಗೊತ್ತಿರಲಿಲ್ಲ. ಅದು ಟರ್ಮಿನಲ್ 2 ಅಲ್ಲಿ ಬಿಡ್ತಾರಂತ ಕಾಣ್ತದೆ. ಇದು ಫಸ್ಟ್ ಟೈಮ್ ನಮಗೆ ಆದದ್ದು. ನೋಡಿ, ಇಲ್ಲಿ ಲಗೇಜ್ ಹಾಕಿದ ಮೇಲೆ ಅವರು ರೋಪೆಲ್ಲ ತೆಗೀರಿ ಅಂತ ಹೇಳಿದರು. ಈಗ ರೋಪು ಹಾಕಲಿಕ್ಕಿಲ್ಲ ಅಂತೆ. ಹಾಗಾಗಿ ನಾವು ಇವರು ರೋಪ್ ಬಿಚ್ತಾ ಇದ್ದಾರೆ ನೋಡಿ ಹಸ್ಬೆಂಡ್. ನಮಗೆ ಗೊತ್ತಿರಲಿಲ್ಲ.
ರೋಪು ಕಟ್ಟಲಿಕ್ಕಿಲ್ಲ ಅಂತ. ಅದು ಈ ಫ್ಲೈಟಲ್ಲಿ ಮಾತ್ರ, ಎಲ್ಲ ಫ್ಲೈಟಿಗೆ ಉಂಟಂತ ಅದು ಗೊತ್ತಿಲ್ಲ ನನಗೆ. ಆದರೆ ನಾನು ಬರುವಾಗ ಇಂಡಿಗೋದಲ್ಲೇ ಬಂದದ್ದು, ಏನು ಮಾಡಲಿಲ್ಲ. ಇಲ್ಲ, ಆಗುವಾಗ ರೋಪ್ ಇರಲಿಲ್ಲ ಅಂತ ಕಾಣ್ತದೆ ನನ್ನ ಬ್ಯಾಗಲ್ಲಿ. ನಾನು ಇದು ಬಾಕ್ಸ್ ತರಲಿಲ್ಲಲ್ಲ, ಬ್ಯಾಗ್ ತಂದದ್ದು ಬರುವಾಗ. ಈಗ ಹೋಗುವಾಗ ನನಗೆ ಇಂಡಿಗೋ ಫ್ಲೈಟ್ ಅಲ್ವಾ, ಅದಕ್ಕಾಗಿ ನೋಡಿ ರ್ಯಾಪ್ ಮಾಡಿ ತಂದದ್ದು. ಅಂದರೆ ಅದು ಅಷ್ಟು ಒಳ್ಳೆಯದಿರಲಿಲ್ಲ ನಂದು ಬ್ಯಾಗು, ಡ್ಯಾಮೇಜ್ ಆಗೋದು ಬೇಡ ಅಂತ ರ್ಯಾಪ್ ಮಾಡಿ ತಂದದ್ದು. 30 ದಿರಮ್ ಅಂತೆ ಒಂದು ರ್ಯಾಪ್ ಮಾಡಿದ್ದಕ್ಕೆ. ಈಗ ನಾಳೆ ಅವರು ನನ್ನ ಹಸ್ಬೆಂಡ್ ಬಿಟ್ಟು ಹೋದರು ಲಗೇಜೆಲ್ಲ ಹಾಕಿ. ಈಗ ನಾನು ಹೋಗ್ತಾ ಇದ್ದೇನೆ ಒಳಗೆ. ಇಲ್ಲಿ ಒಬ್ಬರೊಬ್ಬರಿಗೆ ಕನ್ಫ್ಯೂಸ್ ಆಗ್ತದೆ ಸ್ವಲ್ಪ, ಕೇಳ್ಕೊಂಡು ಕೇಳ್ಕೊಂಡು ಹೋಗಬೇಕಾಗ್ತದೆ. ನಾನು ಅದೇ ಕೇಳ್ಕೊಂಡೆಲ್ಲ ಹೋದದ್ದು. ಅಂದರೆ ಇಲ್ಲಿ ಈಗ ಇಮಿಗ್ರೇಷನ್ಗೆ ಹೋಗ್ತಿದ್ದೇನೆ. ಇಮಿಗ್ರೇಷನಲ್ಲಿ ಅಲ್ಲಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಆದರೆ ನಮಗೆ ಮಂಗಳೂರಿನವ್ರು ಮಾತ್ರ ಇರ್ತಾರೆ, ಮಂಗಳೂರು ಫ್ಲೈಟ್ನವ್ರು ಮಾತ್ರ ಇರ್ತಾರೆ. ಇಲ್ಲಿ ಎಲ್ಲ ಇಂಟರ್ನ್ಯಾಷನಲ್ ಫ್ಲೈಟ್ನವರೆಲ್ಲ ಎಲ್ರಿಗೂ ಒಟ್ಟಿಗೆ ಉಂಟು ಇಮಿಗ್ರೇಷನು. ನೋಡಿ, ಸಪ್ರೇಟ್ ಇಲ್ಲ ಇಲ್ಲಿ, ಎಲ್ಲರೂ ಒಟ್ಟಿಗೆ ನಿಲ್ಲಬೇಕು ಇಮಿಗ್ರೇಷನ್ಗೆ. ಹಾಗೆ ಸ್ವಲ್ಪ ದೂರ ಉಂಟು ನಡಿಲಿಕ್ಕೆ. ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಇಟ್ಕೊಂಡು ಬರುವವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಚಿಕ್ಕ ಮಕ್ಕಳು ಕೈಯಲ್ಲಿದ್ದರೆ ಮತ್ತು ನಮ್ಮ ಕೈಯಲ್ಲಿ 7 kg ಇರ್ತದಲ್ಲ, ಅದನ್ನೆಲ್ಲ ಇಟ್ಕೊಂಡು ಒಬ್ಬರೇ ಬರುವವರಿಗೆ, ಹೆಂಗಸರಿಗೆ ಕಷ್ಟ ಆಗ್ತದೆ, ತುಂಬ ಕಷ್ಟ ಆಗ್ತದೆ. ಒಬ್ಬರು ಬರುವವರು ಇಂಡಿಗೋ ಫ್ಲೈಟೆಲ್ಲ ಬುಕ್ ಮಾಡಬಾರ್ದು, ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸೇ ಒಳ್ಳೆಯದು. ಅಂದರೆ ಅದರಲ್ಲಿ ನಡಿಲಿಕ್ಕೆ ಇರೋದಿಲ್ಲ. ಇದರಲ್ಲಿ ತುಂಬ ನೋಡಿ, ನಾನೀಗ ಮೇಲೆ ಹೋಗ್ತಿದ್ದೇನೆ. ತುಂಬ ಕಷ್ಟ ಆಗ್ತದೆ ಹೆಂಗಸರಿಗೆ, ಮಗುವನ್ನು ಇಟ್ಕೊಂಡು ಬ್ಯಾಗನ್ನೆಲ್ಲ ಇಟ್ಕೊಂಡು ತುಂಬ ನಡಿಲಿಕ್ಕೆ ಉಂಟು ಇಲ್ಲಿ. ಅದಕ್ಕೆ ಹೇಳೋದು ನಾನು, ಈ ಫ್ಲೈಟಲ್ಲಿ ತುಂಬ ಕಷ್ಟ ಆಗ್ತದೆ ಒಬ್ಬೊಬ್ಬರು ಬರುವವರಿಗೆ. ಮತ್ತು ಫಸ್ಟ್ ಟೈಮ್ ಬಂದು ಹೋಗುವವರಿಗೆ ಉಂಟಲ್ಲ, ತುಂಬ ಕನ್ಫ್ಯೂಸ್ ಎಲ್ಲ ಆಗ್ತದೆ. ನೋಡಿ ಎಷ್ಟು ಉದ್ದ ಉಂಟು ನೋಡಿ. ನಾನು ಬರುವಾಗ ಕೂಡ ಹಾಗೆ ಸ್ವಲ್ಪ ನನಗೆ ಕನ್ಫ್ಯೂಸ್ ಎಲ್ಲ ಆಗಿತ್ತು. ಅದಕ್ಕೆ ನಾನು ಬರುವಾಗ ಕೂಡ ಹೇಳಿದ್ದು ಇಂಡಿಗೋ ಫ್ಲೈಟಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ಅಂತ. ಅದಕ್ಕೆ ಯಾರೋ ಒಬ್ಬರು ತುಳುವಿನವರು ಯಾರೋ ಕಮೆಂಟ್ ಹಾಕಿದರು, ನೀವು ರಷ್ಯಾಕ್ಕೆ ಹೋಗುವಾಗೆ ಹೇಳ್ತೀರಿ ಮೇಡಮ್, ಮಾಡ್ತೀರಿ, ರಷ್ಯಾಕ್ಕೆ ಹೋಗುವಾಗೆ ಮಾಡ್ತೀರಿ ಅಂತ ಹೇಳಿದರು. ರಷ್ಯಾಕ್ಕೆ ಹೋಗುವವರೆಲ್ಲ ಹೆಂಗಸರಿಗೆ ಒಬ್ಬೊಬ್ಬರಿಗೆ ಕಷ್ಟ ಆಗ್ತದೆ, ಕೈಯಲ್ಲಿ ಬ್ಯಾಗೆಲ್ಲ ಇಟ್ಕೊಂಡು ಬರಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ಹೇಳೋದು ನಾನು. ಅಂದರೆ ಮತ್ತೆ ಕನ್ಫ್ಯೂಸ್ ಆಗ್ತದೆ, ತುಂಬ ರಶ್ ಇರ್ತದಲ್ವ. ನಮಗೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ತುಂಬ ಈಸಿ ಆಗ್ತದೆ, ಅದಕ್ಕೆ ಹೇಳಿದ್ದು. ಇಲ್ಲಿ ನೋಡಿ ಪುನಃ ಬಂದು ಇಲ್ಲಿ ಟ್ರೈನಿಗೆ ವೆಯ್ಟ್ ಮಾಡಬೇಕು, ಟ್ರೈನಲ್ಲಿ ಹೋಗಬೇಕು. ಅಲ್ಲಿ ಆದರೆ ಇಂಥದ್ದೆಲ್ಲ ಇಲ್ಲ. ಟರ್ಮಿನಲ್ 2 ಅಲ್ಲಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ಹೀಗೆಲ್ಲ ಹೋಗಲಿಕ್ಕಿಲ್ಲ. ಅಲ್ಲಿ ಗೇಟಿಂದ ಹೊರಗೆ ಹೋದ್ಮೇಲೆ ಮತ್ತೆ ಬಸ್ಸಲ್ಲಿ ಫ್ಲೈಟ್ ತನಕ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡಿ ಟ್ರೈನಲ್ಲಿ ಹೋಗಬೇಕು. ನೋಡಿ ನಮ್ಮ ಮ್ಯಾಂಗ್ಳೂರಿನವರು ಯಾರು ಕಾಣ್ತಿಲ್ಲ, ಎಲ್ಲ ಬೇರೆ ಬೇರೆ ಕಂಟ್ರಿಗೆ ಹೋಗುವವರೇ ಇದ್ದಾರೆ. ಅದಕ್ಕಾಗಿ ಕನ್ಫ್ಯೂಸ್ ಆಗ್ತದೆ ಕೆಲವರಿಗೆ, ಕೇಳ್ಕೊಂಡು ಕೇಳ್ಕೊಂಡು ಹೋಗಬೇಕಾಗ್ತದೆ. ಫಸ್ಟ್ ಟೈಮ್ ಒಬ್ಬರೇ ದುಬೈಗೆ ಬಂದು ಹೋಗುವವರಿಗೆ ತುಂಬ ಕಷ್ಟ. ಅದಕ್ಕಾಗಿ ನಾನು ಆ ಟೈಮಲ್ಲಿ ಹೇಳಿದ ಹಾಗೆ.
ಈಗ ಟ್ರೈನ್ ಬರ್ತದೆ ನೋಡಿ, ಟ್ರೈನ್ ಬಂತು. ಈಗ ನಾವು ಟ್ರೈನ್ ಒಳಗೆ ಹೋಗಬೇಕು. ಒಳಗೆ ಹೋಗ್ತಿದ್ದೇನೆ ಈಗ ಟ್ರೈನ್ ಒಳಗೆ. ನಾನು ವೀಡಿಯೋ ಮಾಡೋದಿಲ್ಲ ಅಂತ ಎಣಿಸಿದೆ, ಅಂದರೆ ಹೋಗೋದು ಬರೋದು ಒಂದೆರಡು ವೀಡಿಯೋ ಇದೆ ನನ್ನದು. ಅದು ಈ ಫ್ಲೈಟಲ್ಲಿ ಹೋಗೋದು ವೀಡಿಯೋ ಇಲ್ಲ ನನ್ನದು. ಈ ಫ್ಲೈಟಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ಹೆಂಗಸರಿಗೆ ಬರುವವರಿಗೆ ನಾನು ಹೇಳಿದ್ದು, ಅದಕ್ಕಾಗಿ ವೀಡಿಯೋ ಮಾಡಿದ್ದು ನಾನು. ಇಲ್ಲಾಂದರೆ ಮಾಡುವುದಿಲ್ಲ ಅಂತ ಎಣಿಸಿದ್ದೆ ನಾನು. ವೀಡಿಯೋ ಒಂದು ಎರಡು ವೀಡಿಯೋ ಇದೆ ನನ್ನದು, ಅದಕ್ಕಾಗಿ. ಯಾರಾದರೂ ಈ ಫ್ಲೈಟಲ್ಲಿ ಬುಕ್ ಮಾಡೋದಾದರೆ ಸ್ವಲ್ಪ ಚಾರ್ಜ್ ಕಡಿಮೆ ಅಂತ ಕಾಣ್ತದೆ ಇದರಲ್ಲಿ, ಅದಕ್ಕಾಗಿ ಮಾಡಬೇಕು. ಇಲ್ಲಾಂದರೆ ಈ ಫ್ಲೈಟಲ್ಲಿ ಮಾಡಬೇಡಿ ಯಾರು. ಒಬ್ಬಳಿಗೆ ಕಳಿಸೋದಾದರೆ, ಹೆಂಗಸರನ್ನು ಒಬ್ಬಳಿಗೆ ಕಳಿಸೋದಾದರೆ ಈ ಫ್ಲೈಟಲ್ಲಿ ಬುಕ್ ಮಾಡಬೇಡಿ ಅಂತ ಹೇಳೋದು ನಾನು. ಕಷ್ಟ ಆಗ್ತದೆ ಮಕ್ಕಳೆಲ್ಲ ಇದ್ದರೆ. ಮತ್ತು ಅಲೋನ್ ಹೋಗೋದಾದರೆ ಓಕೆ, ಮಕ್ಕಳೆಲ್ಲ ಇದ್ದರೆ ಸ್ವಲ್ಪ ಕಷ್ಟ ಆಗ್ತದೆ. ಒಬ್ಬರೇ ಹೋಗೋದಾದರೆ ಓಕೆ. ನೋಡಿ, ಅಲ್ಲಿಂದ ಬಂದು ಪುನಃ ಕೆಳಗೆ ಹೋಗಬೇಕು. ಎಷ್ಟು ಉದ್ದ ನಡಿಲಿಕ್ಕಿತ್ತು ಗೊತ್ತಾ? ಅಲ್ಲಿಂದ ಬಂದು ಪುನಃ ಕೆಳಗೆ ಹೋಗಬೇಕು ನೋಡಿ. ಅಲ್ಲಿ ಮಕ್ಕಳು ಬ್ಯಾಗಲ್ಲಿದ್ದರೆ ಕಷ್ಟ ಆಗ್ತದೆ, ಅದಕ್ಕಾಗಿ ಮಾತ್ರ ಹೇಳೋದು. ನೋಡಿ, ಅಲ್ಲಿಂದ ಪುನಃ ಕೆಳಗೆ ಹೋಗಬೇಕು. ಹಾಗಾಗಿ ನನಗೆ ನನ್ನ ಬ್ಯಾಗ್ ಕೂಡ ತುಂಬ ಹೆವಿ ಇತ್ತು, ಅದಕ್ಕಾಗಿ ನಾನು ಹೇಳೋದು. 7 kg ಇತ್ತು ನನ್ನ ಬ್ಯಾಗಲ್ಲಿ, ಅದನ್ನು ಇಟ್ಕೊಂಡು ನಾನು ತುಂಬ ಇಷ್ಟು ನಡಿಬೇಕಲ್ಲ, ಅದಕ್ಕಾಗಿ ಹೇಳಿದ್ದು. ನೋಡಿ, ಅಲ್ಲಿಂದ ಪುನಃ ಕೆಳಗೆ ಹೋಗಬೇಕು. ಚಿಕ್ಕ ಚಿಕ್ಕ ಮಕ್ಕಳು ಇರ್ತದಲ್ಲ, 1 ವರ್ಷದ್ದು 1.5 ವರ್ಷದ್ದು ಮಕ್ಕಳೆಲ್ಲ ಇರ್ತದೆ, ಅವರು ನಡೆಯುವುದಿಲ್ಲಲ್ಲ, ಹಾಗಾಗಿ ಅವರನ್ನು ಕೈಯಲ್ಲಿ ಇಟ್ಕೊಂಡು ಬ್ಯಾಗ್ ಇಟ್ಕೊಂಡು ಕಷ್ಟ. ಇಮಿಗ್ರೇಷನ್ ಆದಮೇಲೆ ಮೇಲೆ ಹೋಗಿ ಅಲ್ಲಿಂದ ಮತ್ತೆ ನಡ್ಕೊಂಡು ಬಂದು ಟ್ರೈನಿಗೆ ವೆಯ್ಟ್ ಮಾಡಿ, ಟ್ರೈನಿಂದ ಬಂದು ಪುನಃ ಕೆಳಗೆ ಬಂದು ನೋಡಿ ಇಷ್ಟೆಲ್ಲ ಉಂಟು. ಈಗ ಪುನಃ ಗೊತ್ತಾಗೋದಿಲ್ಲ ಎಲ್ಲಿ ಹೋಗಬೇಕು, ನಮ್ಮ ಗೇಟ್ ನಂಬರ್ ಎಲ್ಲಿ ಅಂತ ನಮಗೆ ಅದರಲ್ಲಿ ಇರುವುದಿಲ್ಲ, ಗೇಟ್ ನಂಬರ್ ಎಲ್ಲಿ ಅಂತ. ಮತ್ತೆ ಕೇಳ್ಕೊಂಡು ಕೇಳ್ಕೊಂಡು ಹೋಗಬೇಕು. ನಾನು ಒಂದೆರಡು ಜನ ಅಲ್ಲಿ ಸೆಕ್ಯೂರಿಟಿಯಲ್ಲಿ ಇರ್ತಾರಲ್ಲ, ಅವರ ಹತ್ರ ಕೇಳಿದೆ. ಅವರು ನನ್ನ ಮೊಬೈಲ್ ಇದು ಸಾರಿ ನನ್ನ ಟಿಕೆಟನ್ನು ಚೆಕ್ ಮಾಡಿ ಅವರ ಮೊಬೈಲಲ್ಲಿ ಚೆಕ್ ಮಾಡಿದರು ಗೇಟ್ ನಂಬರ್ ಯಾವುದಂತ. ಮತ್ತು ಹೇಳಿದರು D9ಗೆ ಹೋಗಂತ. ಮತ್ತು ನಾನು ಅಲ್ಲಿಗೆ ಬಂದು ಕೂತೆ. ನನಗೆ ಒಂದು ಮುಕ್ಕಾಲು ಗಂಟೆ ಇತ್ತು, ಹಾಗಾಗಿ ನಾನು ಲೌಂಜಿಗೆಲ್ಲ ಹೋಗಲಿಲ್ಲ. ಮತ್ತು ಪುನಃ ಲೇಟ್ ಆಗೋದು, ಪುನಃ ಹುಡ್ಕೊಂಡು ಬರುವುದು. ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ನಾನು ಲೌಂಜಿಗೆಲ್ಲ ಹೋಗಿದ್ದೆ, ನನಗೆ ಕ್ಲೋಸ್ ಇತ್ತು ಅದು ಗೇಟಿಗೆ, ಹಾಗಾಗಿ ಹೋಗಿದ್ದೆ. ಈ ಸಲ ಹೋಗಲಿಲ್ಲ. ತುಂಬ ದೂರದಲ್ಲಿತ್ತು ಗೇಟು ನಮ್ಮದು, ತುಂಬ ನಡಿಲಿಕ್ಕೆ ಕೂಡ ಇತ್ತು. ನನಗೆ ತುಂಬ ಹೆವಿಯಾಗಿತ್ತು ಬ್ಯಾಗ್ ನಂದು. ನೋಡಿ, ಕ್ರಿಸ್ಮಸ್ ಬರ್ತಾ ಉಂಟಲ್ಲ ನೋಡಿ, ಕ್ರಿಸ್ಮಸ್ಸಿಗೆ ಇಟ್ಟಿದ್ದಾರೆ.
ಕೆಲವರಿಗೆ ಗಂಡಸರಿಗೆ ಕೂಡ ಸ್ವಲ್ಪ ಕನ್ಫ್ಯೂಸ್ ಆಗಿತ್ತು ಇಲ್ಲಿ. ತುಂಬ ಅಂದರೆ ತುಂಬ ದೂರ ಉಂಟಲ್ಲ ನಡಿಲಿಕ್ಕೆ. ನೋಡಿ ಎಷ್ಟು ಲಾಂಗ್ ಇದೆ ನೋಡಿ ನಡಿಲಿಕ್ಕೆ. ನಾನು ಒಂದು ಎರಡು ಮೂರು ಜನ ಹತ್ರ, ಎರಡು ಮೂರು ಸೆಕ್ಯೂರಿಟಿ ಹತ್ರ ಕನ್ಫರ್ಮ್ ಮಾಡಿಕೊಂಡು ಬಂದೆ. ಇಲ್ಲಾಂದರೆ ಅಷ್ಟು ನಡ್ಕೊಂಡು ಬಂದು ಪುನಃ ಇಲ್ಲಿ ಬೇರೆ ಸೈಡಿಗೆ ಹೋಗೋದಾದರೆ ಪುನಃ ಹೋಗಬೇಕಲ್ಲ ಬ್ಯಾಗನ್ನು ಇಟ್ಕೊಂಡು. ಬ್ಯಾಗ್ ಉಂಟಲ್ಲ, ತುಂಬ ಹೆವಿ ಆಗ್ತಾಯಿತ್ತು ನನಗೆ. ಅದಕ್ಕಾಗಿ ಒಂದು ಎರಡು ಮೂರು ಜನ ಸೆಕ್ಯೂರಿಟಿ ಹತ್ರ ಕೇಳ್ಕೊಂಡು ಕೇಳಿಕೊಂಡು ಬಂದದ್ದು ನಾನು. ಅವರು ಸೇಮ್ ಹೇಳಿದರು ಅದೇ ಗೇಟ್ ಅಂತ. ಅಲ್ಲಿಗೆ ಮತ್ತೆ ಬರ್ತಾ ಇದ್ದೇನೆ ಈಗ. ಲಾಂಜ್ ಕೂಡ ಆಚೆ ಕಡೆಯಲ್ಲೇ ಇತ್ತು, ನಾನು ಹೋಗಲಿಲ್ಲ. ಈಗ ನೋಡಿ, ಬೋರ್ಡಿಂಗ್ ಅನೌನ್ಸ್ ಮಾಡಿದ್ದಾರೆ, ಬೋರ್ಡಿಂಗ್ ಹೋಗ್ತಿದ್ದೇವೆ. ಲಾಂಜಲ್ಲಿ ಹತ್ತಿರ ಇತ್ತಂತ ಕಾಣ್ತದೆ, ಸ್ವಲ್ಪ ಆಚೆ ಹೋಗಿದ್ರೆ ಸಿಗ್ತಿತ್ತು. ಒಳ್ಳೆ ಪರಿಮಳ ಬರ್ತಿತ್ತು ಬಿರಿಯಾನಿ. <laughs> ಮತ್ತೇನು ಮಾಡೋದು, ಪುನಃ ಹೋದರೆ ಪುನಃ ಕಷ್ಟ ಆಗ್ತದೆ ಅಂತ ಹೋಗಲಿಲ್ಲ. ಈಗ ಫೈನಲಿ ಆಯಿತು, ಫ್ಲೈಟ್ ಒಳಗೆ ಹೋಗ್ತಿದ್ದೇನೆ.
नमस्कार, इंडिगो ब्लू चिप मेंबर्स का हार्दिक स्वागत है। हमारा loyalty programme IndiGo blue chip अब आपकी यात्रा का हिस्सा बन सकता है। रजिस्टर करें और हर इंडिगो फ्लाइट पर इंडिगो ब्लू चिप्स अर्न करें। धन्यवाद। Ladies and gentlemen, boys and girls, welcome aboard IndiGo Blue Chip members. Register for easy earn, easy burn rewards with a hassle-free loyalty program. Valid for a lifetime.
ಈ ಸಲ ಮಾತ್ರ ಬೇಗ ನಮ್ಮದೇ ಅನೌನ್ಸ್ ಮಾಡಿದರು, ಬುಕ್ ಮಾಡಿದವರಿಗೆ ಕೊಡ್ತೇವೆ ಅಂತ. ಬಂತು ನೋಡಿ, ಸ್ಯಾಂಡ್ವಿಚ್ ಕೊಟ್ಟಿದ್ದಾರೆ ಅಷ್ಟೇ, ಮತ್ತೇನು ಕೊಡಲಿಲ್ಲ. ನೀರು ಕೂಡ ನಾನು ಕೇಳಿ ತಗೊಂಡದ್ದು. ಒಂದೆರಡು ಚಿಕನ್ ಟಿಕ್ಕಾ ಸ್ಯಾಂಡ್ವಿಚ್ ಕೊಟ್ಟಿದ್ದಾರೆ.
ಈಗ ನೋಡಿ, ಮ್ಯಾಂಗ್ಳೂರು ಏರ್ಪೋರ್ಟಿಗೆ ಬಂದಿದ್ದೇನೆ. ಮ್ಯಾಂಗ್ಳೂರು ಏರ್ಪೋರ್ಟಿಗೆ ಇನ್ನು ಇಮಿಗ್ರೇಷನ್ಗೆ ಹೋಗಬೇಕು. ಇಮಿಗ್ರೇಷನ್ ಆಗಿ ಮತ್ತೆ ಲಗೇಜ್ ಇಟ್ಕೊಂಡು ಹೋಗೋದು ಮನೆಗೆ. ಎಷ್ಟು, 4 ಗಂಟೆ ಏನೋ ಆಗಿದೆ ಇಲ್ಲಿಯದ್ದು, ಮ್ಯಾಂಗ್ಳೂರದ್ದು 4 ಓ ಕ್ಲಾಕ್ ಏನೋ ಆಗಿದೆ. ನೋಡಿ, ಇದೇ ಇಂಡಿಗೋ ಫ್ಲೈಟಲ್ಲಿ ಬಂದದ್ದು. ನೋಡಿ, ಅಲ್ಲಿ ಉಂಟು ನೋಡಿ, ಅದೇ ಫ್ಲೈಟಲ್ಲಿ ಬಂದದ್ದು ನಾನು. ಈಗ ನೋಡಿ, ಇಮಿಗ್ರೇಷನ್ ಎಲ್ಲ ಆಯಿತು. ಇಮಿಗ್ರೇಷನ್ ಎಲ್ಲ ಆಗಿ ಈಗ ಲಗೇಜ್ ಹತ್ತಿರ ಬಂದಿದ್ದೇನೆ. ಲಗೇಜ್ ಬೇಗ ಬಂದರೆ ಮನೆಗೆ ಹೋಗೋದಿನ್ನು. ನೋಡಿ, ನನ್ನ ಲಗೇಜ್ ಬಂದಿತ್ತು, ನಾನು ನೋಡಲೇ ಇಲ್ಲ. ನಾನು ಫೋನ್ ನೋಡ್ತಾ ಇದ್ದೆ, ಫೋನ್ ಮಾಡಲಿಕ್ಕೆ ಅಂತ ಫೋನ್ ನೋಡ್ತಾ ಇದ್ದೆ. ನೋಡಿ, ಅದೇ ರ್ಯಾಪ್ ಮಾಡಿದ ಬ್ಯಾಗ್ ನಂದೇ ಹೋಯ್ತದು. <laughs> ನನಗೆ ಅದು ಹಿಡಿಲಿಕ್ಕೆ ಆಗಲಿಲ್ಲ, ಅದು ಮುಂದೆ ಹೋಯ್ತದು. ಅದು ಇನ್ನು ರೌಂಡಾಗಿ ಬರ್ತದೆ, ನಾನೇನು ಟೆನ್ಷನ್ ಇಲ್ಲ, ಮತ್ತೊಂದು ರೌಂಡಾಗಿ ಬರ್ತದೆ. ಅದು ಬಂತು. ಲಗೇಜ್ ಇಟ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೇನೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.